ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಬೂಂದಿ ಉಂಡೆಯನ್ನು ಮಾಡತ್ತೀನಿ. ತುಂಬ ರುಚಿಯಾಗಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮನೆಯಲ್ಲೇ ಸುಲಭವಾಗಿ ನಾವು ಆರಾಮಾಗಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುವಂಥ ಬೂಂದಿ ಲಾಡು ಎಲ್ರಿಗೂ ಇಷ್ಟ ಆಕೈತಿ. ಇಷ್ಟ ಆಗುವಂಥ ಬೂಂದಿ ಲಾಡನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಕಪ್ ಹಸೆ ಕಡಲೆ ಹಿಟ್ಟನ್ನು ತೊಗೊಂಡೀನಿ. ಈಗ ಅದನ್ನು ಜಲ್ಸ್ಕೊಳತ್ತೀನಿ. ಇದನ್ನು ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಪೂರ್ತಿಯಾಗಿ ಜಲ್ಸ್ಕೊಳ್ರಿ. ಈಗ ಇದನ್ನು ಪೂರ್ತಿಯಾಗಿ ಜಲ್ಸ್ಕೊಂಡಾದ್ಮೇಲೆ ಇದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಳತ್ತೀನಿ. ಸೋಡಾ ಪುಡಿ ಜಾಸ್ತಿ ಯೂಸ್ ಮಾಡಬಾರ್ದು, ಅದಕ್ಕೋಸ್ಕರ ಚಿಟಿಕೆಯಷ್ಟು ಸಾಕು. ಈಗ ಅದಕ್ಕೆ ಫುಡ್ ಕಲರ್ನ ಹಾಕ್ಕೊಳತ್ತೀನಿ. ನಾ ಇಲ್ಲಿ ಎಲ್ಲ ಫುಡ್ ಕಲರ್ನ ಯೂಸ್ ಮಾಡೀನಿ. ನೀವು ಬೇಡ ಅನ್ನೋರು ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈಗ ಇದಕ್ಕೆ ಮೊದಲಿಗೆ ಅದೇ ಕಪ್ಪಿಲ್ಲೇ ನಾವು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೋಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳತ್ತೀನಿ. ಇದಕ್ಕೆ ಒಂದು ಕಪ್ ಹಿಟ್ಟಿಗೆ ಮುಕ್ಕಾಲು ಕಪ್ಪಷ್ಟು ನೀರನ್ನು ತಗೊಳ್ತೈತಿ. ನೀವು ಯಾವ ಅಳತೆಯಲ್ಲಿ ಹಿಟ್ಟನ್ನು ತೊಗೊಂಡಿರ್ತಿಲ್ಲ ಆ ಅಳತೆಯ ಮುಕ್ಕಾಲು ಭಾಗದಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಪರ್ಫೆಕ್ಟಾಗಿ ಕಲಿಸ್ಕೋಬೇಕು. ಪೂರಾ ತೆಳುನೂ ಆಗಿರಬಾರ್ದು, ಪೂರಾ ದಪ್ಪನೂ ಆಗಿರಬಾರ್ದು. ಈ ರೀತಿ ಅದನ್ನು ಈ ಹದದೊಳಗೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡ್ರಿ, ಒಂದು ಸೌಟಿಗೆ ಹಾಕಿದ್ರೆ ಈ ರೀತಿ ಒಂದು ಲೇಯರ್ ಕುತ್ಕೋಬೇಕು. ಈ ರೀತಿ ಆದಾಗ ಪರ್ಫೆಕ್ಟಾಗಿ ಬೂಂದಿ ಕಾಳುಗಳು ಬರ್ತಾವೆ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಎಣ್ಣೆನೂ ಬಿಸಿಗಿಟ್ಕೊಂಡು ನಾವಿಲ್ಲಿ ಈ ರೀತಿ ಹೋಲಿರುವಂಥ ಒಂದು ಸೌಟನ್ನು ತೊಗೊಂಡೇನಿ. ಇದರಲ್ಲಿ ಬೂಂದಿ ಕಾಳುಗಳನ್ನು ಮಾಡ್ಕೊಳತ್ತೀನಿ. ನೀವು ಇದ್ರ ಬದಲಿಗೆ ಕಾಯಿ ತುರಿಮಣಿಯಲ್ಲಿ ಕೂಡ ಹೋಲಿರ್ತಾವೆ, ಅದರಲ್ಲಾದರೂ ಮಾಡ್ಕೋಬೋದು. ಈಗ ಎಣ್ಣೆಗೆ ಸ್ವಲ್ಪ ಹಿಟ್ಟು ಹಾಕೊಂಡು ನೋಡತ್ತೀನಿ. ಈಗ ಹಾಕಿದ ತಕ್ಷಣ ಹಿಟ್ಟು ಮೇಲೆ ಬಂತಂದ್ರೆ ಪೂರ್ತಿಯಾಗಿ ಬಿ ಎಣ್ಣೆ ಬಿಸಿ ಆಗೈತೆ ಅಂತೇಳಿ ಪರ್ಫೆಕ್ಟಾಗಿ. ಈಗ ಆ ರೀತಿ ನಾವು ಬಿಸಿ ಮಾಡಿಕೊಂಡು ಹೈ ಫ್ಲೇಮ್ ಒಳಗನೆ ಈ ಸೌಟಿಗೆ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಟ್ಯಾಪ್ ಮಾಡ್ಕೋತಾನೆ ಬೂಂದಿ ಕಾಳುಗಳನ್ನು ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ಟ್ಯಾಪ್ ಮಾಡ್ಕೋತ ಒಂದೊಂದು ಸೌಟಷ್ಟು ಹಾಕ್ಕೊಂಡು ನೀವು ಮಾಡ್ಕೊಳ್ರಿ. ಇದಕ್ಕೆ ಜಾಸ್ತಿ ಸ್ಪೇಸನ್ನು ಕೊಟ್ಟರೆ ಇವು ಉಬ್ಬಿ ಬರ್ತಾವು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋ ರೀತಿ ಸಣ್ಣ ಸಣ್ಣದಾಗಿ ಬರ್ತಾವು. ಈ ರೀತಿ ಇವನ್ನ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಒಳಗನೆ ಎರಡು ಕಡೆನೂ ಬೇಯಿಸ್ಬಿಟ್ಟು ತೆಗೆಯೋಣ. ಇದು ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು. ಆಮೇಲೆ ಹೈ ಫ್ಲೇಮ್ ಒಳಗೆ ನಾವು ಇವನ್ನ ಬೇಯಿಸ್ಕೋಬೇಕು ಫಟಾಫಟ್ ಅಂತೇಳಿ. ಈಗ ಇನ್ನೊಂದು ಸರಿ ಹಾಕೋಬೇಕಾದ್ರೆ ಸೌಟನ್ನು ಎರಡೂ ಕಡೆನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ರಿ, ಇಲ್ಲಾಂದರೆ ಉದ್ದುದ್ದ ಬೀಳ್ತಾವು. ಅದಕ್ಕೋಸ್ಕರ ಎರಡು ಕಡೆನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನಿಲ್ಲಿ ಮತ್ತೆ ಹಾಕ್ಕೊಳತ್ತೀನಿ. ಈಗ ಇವನು ಕೂಡ ಹದಿನೈದು ಸೆಕೆಂಡ್ ಒಳಗನೆ ನಾವು ಸರಿಯಾಗಿ ಎರಡು ಕಡೆನೂ ಬೇಯಿಸ್ಕೊಂಡು ಇವನ್ನ ತೆಗೆದು ಎತ್ತಿಟ್ಕೊಳ್ಳೋಣ. ಎಲ್ಲವನ್ನು ಇದೇ ರೀತಿನ ಮಾಡಿ ಎತ್ತಿಟ್ಕೊಳ್ರಿ. ಈಗ ಇವು ರೆಡಿ ಆಗ್ಯಾವು. ಈ ರೀತಿ ಬೂಂದಿ ಕಾಳುಗಳನ್ನು ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ಇವನ್ನ ಮಾಡಿ ಎತ್ತಿಟ್ಕೊಂಡು ಈಗ ಇದಕ್ಕೆ ನೋಡ್ರಿ ಯಾವ ರೀತಿ ಆಗ್ಯಾವ ಅಂತೇಳಿ. ಈ ರೀತಿ ಹತ್ತಕ್ಕಿದ್ರೆ ಸಾಫ್ಟ್ ಆಗಿರಬೇಕು, ಪೂರ್ತಿಯಾಗಿ ಕ್ರಿಸ್ಪಿ ಆಗಿರಬಾರ್ದು, ಮೇಲೆ ಸ್ವಲ್ಪ ಅಷ್ಟೇ ಕ್ರಿಸ್ಪಿ ಆಗಿರ್ತಾವೆ. ಈ ರೀತಿ ಮಾಡಿಕೊಂಡು ಎತ್ತಿಟ್ಕೊಂಡು ಈಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ಸಕ್ಕರೆ ಬೇಕಾಗ್ತೈತಿ. ನೀವು ಇದು ಮೀಡಿಯಮ್ ಹದದೊಳಗೆ ನೀವು ಸಿಹಿ ಜಾಸ್ತಿ ತಿಂತೀರಿ ಅಂದರೆ ಇನ್ನೂ ಅರ್ಧ ಕಪ್ಪನ್ನು ಹಾಕೋಬೋದು. ಒಂದು ಕಪ್ ಹಿಟ್ಟಿಗೆ ಎರಡು ಕಪ್ ಸಕ್ಕರೆಯನ್ನು ಹಾಕ್ಕೊಂಡು ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡು ಕೂಡ ಮಾಡ್ಕೋಬೋದು.
ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಈಗ ಅದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಅಂಟು ಪಾಕವನ್ನು ಮಾಡ್ಕೋಬೇಕು. ಅಂದರೆ ಒಂದೆಳೆ ಪಾಕನ ಮಾಡ್ಕೋಬೇಕು. ಈ ರೀತಿ ನೋಡ್ರಿಲ್ಲೇ ಒಂದೆಳೆ ಪಾಕ ಬರಬೇಕು. ಇದಕ್ಕಿಂತ ಜಾಸ್ತಿ ಬಂದ್ರೆ ಸರಿ ಆಗೋದಿಲ್ಲ, ಭಾಳ ಗಟ್ಟಿ ಆಗ್ತಾವೆ. ಅದಕ್ಕೋಸ್ಕರ ಈ ರೀತಿ ನಾವು ಒಂದೆಳೆ ಪಾಕ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಿಕೊಂಡು ಈಗ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಬೂಂದಿ ಕಾಳುಗಳನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಅದು ಪೂರ್ತಿಯಾಗಿ ಹೀರ್ಕೊಳ್ಳೋ ಮಟ್ಟ ಇದನ್ನು ಬಿಡಬೇಕು. ಅಷ್ಟರಲ್ಲಿ ನಾವು ತುಪ್ಪವನ್ನು ಬಿಸಿ ಮಾಡ್ಕೊಳತ್ತೀನಿ. ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊಳತ್ತೀನಿ. ಈಗ ಅದಕ್ಕೆ ಒಂದು ಮೂರಿಂದ ನಾಲ್ಕು ಲವಂಗವನ್ನು ಹಾಕ್ಕೊಂಡು ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವನ್ನ ಇದಕ್ಕೆ ನೀವು ಕಲ್ಲಂಗಡಿ ಬೀಜವನ್ನಾದರೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಈಗ ಇದನ್ನು ಸರಿಯಾಗಿ ಫ್ರೈ ಮಾಡಿಕೊಂಡು ನಾವು ಈ ಬೂಂದಿ ಕಾಳುಗಳಿಗೆ ಹಾಕ್ಕೊಳ್ಳೋಣಂತ. ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅವಾಗವಾಗ ಬೂಂದಿ ಕಾಳುಗಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ. ಅಂದರೆ ಮೇಲೆಲ್ಲ ಡ್ರೈ ಆಗಿ ಕೆಳಗೆಲ್ಲ ಪಾಕ ಹಂಗೆ ಉಳ್ದಿರ್ತೈತಿ. ಈಗ ಅದನ್ನು ಅವಾಗವಾಗ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಈಕ್ವಲ್ ಆಗಿ ಸರಿಯಾಗಿ ಹೊಂದ್ಕೋತಾವು. ಈಗಿದು ಅರ್ಧ ಗಂಟೆ ಕಾಲ ಇದನ್ನು ಹೀರ್ಕೊಳ್ಳೋದಕ್ಕೆ ಬಿಟ್ಕೊಂಡು ಈಗ ಈ ರೀತಿ ಆಗ್ಯಾವ ನೋಡ್ರಿ, ಡ್ರೈ ಆಗಿ ಆಗಿರ್ತೈತಿ, ಪೂರ್ತಿಯಾಗಿ ಹೀರ್ಕೊಂಡಿರ್ತಾವು. ಅದಾದಮೇಲೆ ನಾವಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಸೌಟಷ್ಟು ಬೂಂದಿ ಕಾಳುಗಳನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗಿದ ಈ ರೀತಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ಬೂಂದಿ ಕಾಳುಗಳಿಗೆ ಹಾಕ್ಕೊಳ್ಳೋಣ. ಅಂದ್ರೆ ಉಂಡೆ ಕಟ್ಟೋದಕ್ಕೆ ಹದ ಪರ್ಫೆಕ್ಟಾಗಿರ್ತೈತಿ ಈ ರೀತಿ ಮಾಡೋದ್ರಿಂದ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಆಗೈತೆ ನೋಡ್ರಿ, ಈ ರೀತಿ ಉಂಡೆ ಕಟ್ಟೋದಕ್ಕೆ ಹದ ಬರ್ತೈತಿ. ಈಗ ಇದನ್ನು ಎಷ್ಟು ಸೈಜಿಗೆ ಬೇಕಲ್ಲ ನಿಮಗೆ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು, ದೊಡ್ಡ ಬೇಕಂದ್ರೆ ದೊಡ್ಡ ಕೂಡ ಮಾಡಿಕೊಂಡು ಇದನ್ನು ಆರಾಮಾಗಿ ಮಾಡ್ಕೋಬೋದು. ನೋಡ್ಲಿ ಯಾವ ರೀತಿ ಉಂಡೆ ಆರಾಮಾಗಿ ಮಾಡ್ಕೋಬೋದು ಅಂತೇಳಿ. ಇಷ್ಟು ಪರ್ಫೆಕ್ಟಾಗಿ ಉಂಡೆ ಬರ್ತಾವೆ ನಮಗೆ, ತುಂಬ ರುಚಿಯಾಗಿರ್ತಾವು. ಅಷ್ಟೇ ಸುಲಭವಾಗಿ ನಾವು ಹೆಲ್ದಿಯಾಗಿ ಮನೆಯಲ್ಲೇ ಬೂಂದಿ ಉಂಡೆಯನ್ನು ಆರಾಮಾಗಿ ಮಾಡ್ಕೋಬೋದು. ನೋಡ್ರಿಲ್ಲೇ ಯಾವ ರೀತಿ ಆಗಿದೆ ಅಂತೇಳಿ. ಈಗ ಇವನ್ನ ಈ ರೀತಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಇವನ್ನ ಎಲ್ಲವನ್ನು ಮಾಡಿ ಎತ್ತಿಟ್ಕೊಂಡಿನಿ. ಇವು ಒನ್ ಅವರ್ ಇಲ್ಲ ಟೂ ಅವರ್ವರೆಗೂ ಇವನ್ನ ಹಾಗೆ ಬಿಡಬೇಕು. ಪೂರ್ತಿಯಾಗಿ ಡ್ರೈ ಆಗಬೇಕು. ಇವು ಹೀರ್ಕೊಂಡು ಪೂರ್ತಿಯಾಗಿ ಡ್ರೈ ಆಗೋ ತನಕ ಬಿಟ್ಕೊಂಡ್ರೆ ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಒನ್ ಅವರ್ ಆದಮೇಲೆ ಈ ರೀತಿ ಆಗಿರ್ತವೆ ಬೂಂದಿ ಕಾಳುಗಳು. ನೋಡ್ರಿ ಪರ್ಫೆಕ್ಟಾಗಿ ಹೋಟೆಲ್ ಒಳಗಾತು, ಆಮೇಲೆ ಬೇಕ್ರಿಗಳಲ್ಲೆಲ್ಲ ಸ್ವೀಟ್ ಮಾರ್ಟ್ಗಳಲ್ಲೆಲ್ಲ ಸಿಗ್ತಾವಲ್ಲ, ಅದೇ ರೀತಿನೇ ಇವು ಉಂಡೆ ರೆಡಿಯಾಗಿರ್ತಾವು. ತುಂಬ ರುಚಿಯಾಗಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು.
ಈ ರೆಸಿಪಿ ನಿಮಗಿಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.